Salaries are going up, country is developing, growing. So that is your contribution. ಯಾವ್ದ ಮೇಲೆ TAX ಹಾಕಿದ್ರು ಕರಪ್ಷನ್ ನಡೀತಾ ಇಲ್ಲ ಸೆಂಟರ್ ಅಲ್ಲಿ. So it is a good growth. People, instead of making black money, let them give the tax and let the country grow. Middle class ಅವ್ರು ಯಾರು ಅಂತ ಶೋಕಿಗಳು ಮಾಡಲ್ಲ. ಅವ್ರು ಏನಿದ್ರು ಮನೆಯಲ್ಲಿ ಮಾಡ್ಕೊಂಡು ತಿಂತಾರೆ. ಹೈ ಕ್ಲಾಸ್ ಅವರೇ TAX ಪೇ ಮಾಡೋದು, let them pay. Normal people, they prepare in house with cookers, I know that, okay? ಯಾರು ಅಷ್ಟೊಂದು ಅಫೋರ್ಡ್ ಮಾಡೋರೇ ಅಪ್ಪ ಬರೋದು. ಅಫೋರ್ಡ್ ಮಾಡದೇ ಇರೋರು ಮಾಲ್ ಫುಲ್ ಹುಡುಕಿ ನೋಡಿ, ಯಾರು ಬರೋದಿಲ್ಲ. Country is growing. TAX ಹಾಕ್ಲಿ, ಏನ್ ಹಾಕ್ಲಿ, ಹಂಗೆ ಲಕ್ಷಾಂತರ ರೂಪಾಯಿ ದುಡಿತಾ ಇದಾರೆ. Let them pay tax, what's there in that? ಒಳ್ಳೇದು ಅಂದ್ಮೇಲೆ ಕಾಲೆಳಿಯೋರು ಇದ್ದೇ ಇರ್ತಾರೆ. So it is not a big deal. Whatever they do, they are doing in countries ಇದ್ರಲ್ಲಿ ಮಾಡ್ತಿದ್ದಾರೆ ಹೊರತು ದೇಶನಂತೂ ಹಾಳು ಮಾಡ್ತಾ.
TAX ಹಾಕ್ಲಿ ಬಿಡ್ರಿ, TAX ಹಾಕ್ಲಿ ಬಿಡಿ, ಏನಾಗೋದಿಲ್ಲ. TAX ಹಾಕಿದ್ರೆ ದೇಶ ಉದ್ಧಾರ ಆಗ್ತಾ ಇದೆ. ನೋಡಿ, ಈ ಹೆಣ್ಣು ಮಗಳು ಹೇಳ್ತಾ ಇರುವಂತದ್ದು, ಈ ಹೆಣ್ಣು ಮಗಳು ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, TAX ಹಾಕಿದ್ರೆ ಏನೂ ಸಮಸ್ಯೆ ಇಲ್ಲ, ದೇಶ ಉದ್ಧಾರ ಆಗ್ತಾ ಇದೆ ಅಂತೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಇಂತಹ ಬುದ್ಧಿವಂತರು ಇರುವಂತಹ ದೇಶದಲ್ಲಿ ಇವತ್ತು ನಮ್ಮ ದೇಶ ವಿದೇಶಿ ಸಾಲಕ್ಕೆ ಮೊರೆ ಹೋಗ್ತಾ ಇದೆ. ವಿದೇಶಿ ಸಾಲಗಾರರ ಸಾಲಗಾರರಾಗಿ ಅವರ ಮುಂದೆ ತಲೆ ತಗ್ಗಿಸಿ ನಿಲ್ಲುವಂತಹ ಪರಿಸ್ಥಿತಿಗೆ ಬಂದಿದೆ. ನೋಡಿ, ಪ್ರಜ್ಞಾವಂತೆ ತರ ಕಾಣ್ತಾ ಇದೆ ಹೆಣ್ಣುಮಗಳು. ಈ ಹೆಣ್ಣುಮಗಳು ಹೇಳ್ತಾ ಇರೋದೇನೆಂದ್ರೆ, ಏನು ಭ್ರಷ್ಟಾಚಾರ ಆಗ್ತಾ ಇಲ್ವಂತೆ, ಭ್ರಷ್ಟಾಚಾರ ಆಗದೆ ದೇಶವನ್ನ ಕಾಪಾಡ್ತಾ ಇದ್ದಾರಂತೆ. ಎಷ್ಟು ಬುದ್ಧಿವಂತಿಕೆ ಉಪಯೋಗಿಸ್ತಾರೆ ಇವರು. ಹಾಗಾದ್ರೆ ಕರ್ನಾಟಕ ಸರ್ಕಾರ ಬೆಲೆ ಏರಿಕೆ ಏರಿಸ್ತಾ ಇದೆಯಲ್ಲ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದಾರಲ್ಲ, ಅದನ್ನು ಸರಿ ಅಂತೀರಾ? ಇನ್ನೂರು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದಾರಲ್ಲ, ಅದು ಸರಿ ಅಂತೀರಾ? G S T G S T G S T ಅಂತೇಳಿ ನಿರಂತರವಾಗಿ nirmalasitharaman ಅವರು ಪ್ರತಿಯೊಂದಕ್ಕೂ ಪಾಪ್ಕಾರ್ನ್ ಮೇಲೆ ಜಿ ಎಸ್ ಟಿ ಹಾಕಿದ್ದಾರೆ, ಉಪ್ಪಿನ ಮೇಲೆ ಜಿ ಎಸ್ ಟಿ ಹಾಕಿದ್ದಾರೆ, ಎಲ್ಲಾದ್ರ ಮೇಲೆ G S T G S T G S T ಅಂತ ಹಾಕಿ ಜನರ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇದ್ದಾರಲ್ಲ ಇವರು. ಭ್ರಷ್ಟಾಚಾರ ಇಲ್ಲ ಅಂತ ಹೇಳ್ತಾರಲ್ಲ ಈ ಹೆಣ್ಣು ಮಗಳು. ಹಾಗಾದ್ರೆ ಏನು ಚುನಾವಣಾ ಬಾಂಡ್ ಹೆಸರಿನಲ್ಲಿ, ಚುನಾವಣಾ ಬಾಂಡ್ ಹೆಸರಿನಲ್ಲಿ ಹಣ ಬಂತಲ್ಲ, ಎಲ್ಲಿಂದ ಬಂತ್ರಿ? ಒಬ್ಬ ಮಾರ್ಟಿನ್ ಎಂಬ ಚುನಾ ಲಾಟ್ರಿ ಮಾಡುವಂತಹ ಒಬ್ಬ ಉದ್ಯಮಿಯಲ್ಲಿ ಇವರು ಎಷ್ಟು ಕೋಟಿ ರೂಪಾಯಿಯನ್ನ ಅವರ ಪಕ್ಷದ ದೇಣಿಗೆ ತಗೊಂಡ್ರಲ್ಲ, ಎಲ್ಲಿಂದ ತಗೊಂಡ್ರು? ಇದು ಭ್ರಷ್ಟಾಚಾರ ಅಲ್ವಾ? ಇಡೀ ದೇಶದಲ್ಲಿ ಇವತ್ತು ಭ್ರಷ್ಟಾಚಾರ ತಾಂಡವ ಆಡ್ತಾ ಇಲ್ವಾ? ಇಂತಹ ಅಂಧ ಭಕ್ತಿ, ಅಂಧ ಭಕ್ತರಿಂದಾಗ್ಲಿ ಇವತ್ತು ನಮ್ಮ ದೇಶ ಇವತ್ತು ಈ ಪರಿಸ್ಥಿತಿಗೆ ಬರ್ತಾ ಇದೆ. TAX ಹಾಕ್ಬೇಕಂತೆ. ಆ ಹೆಣ್ಣು ಮಗಳು ಹೇಳ್ತಾಳೆ, ಶ್ರೀಮಂತರು ಮಾತ್ರ TAX ಕಟ್ಟಂತದ್ದು, ನಾವೇನು TAX ಕಟ್ಟೋದಕ್ಕಿಲ್ಲಲ್ಲ, ನಾವು TAX ಕಟ್ಟೋದಿಲ್ಲಲ್ಲ. ಅರೆ, ಶ್ರೀಮಂತರು TAX ಕಟ್ಟುತ್ತಾ ಇದ್ದಾರೆ. ಪ್ರತಿನಿತ್ಯವೂ ದಿನ ಬಳಕೆ ವಸ್ತುಗಳನ್ನ, ಪ್ರತಿನಿತ್ಯವೂ ನಾವು ಬಳಸುವಂತಹ ವಸ್ತುಗಳ ಮೇಲೆ TAX ಕಟ್ತಾ ಇದೀವಲ್ಲ ನಾವು. ಇವೆಲ್ಲ ಏನು?
ಹಾಗಾದ್ರೆ ಈ ದೇಶದಲ್ಲಿ ಎಷ್ಟು ಯಾರು ಬೇಕಾದ್ರೂ ಲೂಟಿ ಮಾಡ್ಬೋದು, TAX ಹಾಕ್ಬೋದು, ವಿದೇಶಿ ಸಾಲ ಇನ್ನೂರು ಲಕ್ಷ ಕೋಟಿ ಹೋಗ್ಬೋದು, ರೂಪಾಯಿ ಮೌಲ್ಯ ಕುಸಿಬಹುದು, ಡಾಲರ್ನ ಮೊತ್ತ ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಹೋಗ್ಬೋದು, ಆದ್ರೂ ಸಹ ಬಾಯಿ ತೆರಿಬಾರ್ದು ಅಂತಂದ್ರೆ ಇಂತಹ ಮೂರ್ಖತನದ ಮಾತುಗಳಿಂದಾಗಿ ಇವತ್ತು ನಮ್ಮ ದೇಶ ದೇಶವನ್ನ ಆಳುವವರಿಗೆ ನಮ್ಮನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಇಂದ ಅಂತ ಅಂಧಭಕ್ತರು ಇದ್ದಾರೆ ಅಂತೇಳಿ ಆ ಒಂದು ಧೈರ್ಯದ ಮೇಲೆ ಅವರು ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಇದ್ದಾರೆ, ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಇದ್ದಾರೆ. ಈ ದೇಶವನ್ನ ಕಾಪಾಡ್ತೀನಿ, ಈ ದೇಶವನ್ನ ದೇಶದಲ್ಲಿ ಅಚ್ಚೆ ದಿನ ತರ್ತೀನಿ ಅಂತ ಹೇಳಿದಂತಹ ನರೇಂದ್ರ ಮೋದಿ ಅವರಾಗ್ಲಿ, ಅಮಿತ್ ಶಾ ಅವರಾಗ್ಲಿ ಮಾಡ್ತಾ ಇರ್ಬೋದು ಏನ್ರಿ? ಈ ದೇಶದ ಪ್ರಜೆಗಳ ಜೀವವನ್ನ ಹಿಂಡ್ತಾ ಇದ್ದಾರಲ್ಲ. ಇಂತಹ ಒಬ್ಬ ಮೂರ್ಖತನದ ಮಾತುಗಳು ಈ ರೀತಿಯಾಗಿ ಬಹಿರಂಗವಾಗಿ ಹೇಳ್ತಾರೆ ಅಂತಂದಾಗ ಎಲ್ಲಿದ್ದಾರೆ? ವಿದೇಶಿ ಸಾಲವನ್ನೆಲ್ಲ ತೀರಿಸ್ಬಿಟ್ರು, ಎಲ್ಲ ಸಾಲ ತೀರೋಯ್ತು ಅಂತ ಹೇಳ್ತಾ ಇದ್ದಂತರು ಇವತ್ತು ಇನ್ನೂರು ಲಕ್ಷ ಕೋಟಿಗೆ ಸಾಲ ಹೋಗ್ತಾ ಇದೆ, ಎಂಬತ್ತೈದು ರೂಪಾಯಿ ದಾಟಿ ಮುಂದೆ ಡಾಲರ್ ಮೌಲ್ಯ ಹೋಗ್ತಾ ಇದೆ, ರೂಪಾಯಿ ಅಪಮೌಲ್ಯ ಆಗ್ತಾ ಇದೆ. ಆದರೂ ಸಹ ಇವರಿಗೆ ಒಂದು ಕಿಂಚಿತ್ತಾದ್ರೂ ಸ್ವಾಭಿಮಾನಿ ಅನ್ನೋದು ಸ್ವಾಭಿಮಾನ ಅನ್ನೋದಿದೆ ಅವರಿಗೆ. ಇವರು ಸ್ವಾಭಿಮಾನಿಗಳ ಇವರು ಯಾವ ಬೆಲೆ ಕಡಿಮೆ ಆಗಿದೆ, ಎಲ್ಲಾ ಬೆಲೆಗಳು ಗಗನಕ್ಕೇರ್ತಾ ಇದಾವಲ್ಲ, ಜನಸಾಮಾನ್ಯರು ಜೀವನ ಮಾಡಕ್ ಆಗ್ತಾ ಇಲ್ವಲ್ಲ. ಇವರೇನೋ ಶ್ರೀಮಂತರು ಇರ್ಬೋದು, ಇವ್ರ ಹತ್ರ ಹಣ ಇರ್ಬೋದು, ಇವರ ಅಂಧಭಕ್ತರು ಇರ್ಬೋದು, ಅಥವಾ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಇವರು ಸಮರ್ಥನೆ ಮಾಡ್ಕೊಳ್ತಾರೆ ಅಂತಂದ್ರೆ ವಾಸ್ತವವಾಗಿ ಜನಸಾಮಾನ್ಯರ ಕತೆ ಏನ್ರಿ? ನಾವ್ ವಿಚಾರ ಮಾಡ್ಬೇಕಲ್ವಾ? ಇಂತಹ ಬಡ ಏನು ಬಡವರು ಅನ್ಕೊಂಡಿರೋರು ಮಾತನಾಡಿಕ್ಕೆ ಧ್ವನಿ ಇಲ್ಲ, ಮಧ್ಯಮ ವರ್ಗದವರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಶ್ರೀಮಂತರಿಗೆ ಏನೋ ಆ ಶ್ರೀಮಂತರು TAX ಹಾಕಿದ್ರು ಸಹ ಅದ್ರ ನಾಲ್ಕು ಪಟ್ಟು ಮಾಡುವಷ್ಟು ಹಣ ಅವ್ರ ಹತ್ರ ಇದೆ. ಇವತ್ತು ಅಂಬಾನಿ ಅದಾನಿಗಳು ಇಡೀ ದೇಶವನ್ನೇ ಖರೀದಿ ಮಾಡುವಂತ ಪರಿಸ್ಥಿತಿಗೆ ತಲುಪಿದ್ದಾರೆ ಅಂತಂದ್ರೆ ಈ ಸರ್ಕಾರದ ಸಹಕಾರ ಇಲ್ಲದೆ ಈ ರೀತಿ ಏನಾದ್ರೂ ಆಗ್ತಾ ಇದೆಯಾ? ಕಣ್ಣು ಮುಂದೆ ಸತ್ಯ ಇದೆ ರೀ, ಸತ್ಯ ಕಣ್ಣು ಮುಂದೆ ಇದೆ, ಆದ್ರೂ ಸಹ ನಾವು ಬಾಯ್ ಬಿಡ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ. ಮೂರ್ಖ ಮಾಧ್ಯಮಗಳನ್ನ ನೆಚ್ಕೊಂಡು ಮೂರ್ಖ ಮಾಧ್ಯಮಗಳು ಮಾತನಾಡ್ತಾ ಇರುವಂತ ಮಾತುಗಳನ್ನೇ ಸತ್ಯ ಅಂತ ನಂಬ್ಕೊಂಡು ಇವತ್ತು ನಾವು ಜೀವನ ಮಾಡ್ತಾ ಇದೀವಿ ಅಂತಂದ್ರೆ ನಮಗಿಂತ ಮೂರ್ಖರು ಬೇರೆ ಯಾರಾದ್ರೂ ಉಂಟಾ? ಈ ಹೆಣ್ಣು ಮಗಳು ಕೇಳಿದಾಗ, ಮಾತುಗಳನ್ನ ಕೇಳಿದಾಗ ನಮ್ಗನ್ಸಿದ್ದೇನಂತಂದ್ರೆ ಇಂತಹ ಅಂಧಭಕ್ತರಿಂದ ಇಂತಹ ಅಂಧಭಕ್ತರಿಂದ ಇವತ್ತು ನಮ್ಮ ದೇಶ ಹಾಳಾಗ್ತಾ ಇದೆ. ಇಂತಹ ಮಡಿಲು ಮಾಧ್ಯಮಗಳು, ಏನು ಪೇಯ್ಡ್ ಮೀಡಿಯಾಗಳು, ಗೋ ಗೋಧಿ ಮೀಡಿಯಾಗಳು ಅಂತ ಏನ್ ಹೇಳ್ತಿರಲ್ಲ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಅಂತ ಹೇಳ್ತಾರಲ್ಲ, ಇಂತಹ ಮಾಧ್ಯಮಗಳಿಂದ ಇವತ್ತು ನಮ್ಮ ದೇಶ ಹಾಳಾಗ್ತಾ ಇದೆ. ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಬಾಯಿ ಮುಚ್ಚಿ ಕುಳ್ಕೊಂಡಿದ್ದಾವೆ, ಜೈಕಾರ ಹಾಕ್ತಾ ಇದ್ದಾವೆ ಅಂತಂದ್ರೆ ನಾವು ಯಾವ ಸ್ಥಿತಿಗೆ ಹೋಗ್ತಾ ಇದೀವಿ, ನಮ್ಮ ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಇಂತಹ ಮಾತುಗಳನ್ನ ಕೇಳಿದಾಗ ನಮಗೆ ಒಂದು ಮಾತು ಅಂತೂ ಸ್ಪಷ್ಟ ಆಗುತ್ತೆ, ಇಂತಹ ಬುದ್ಧಿವಂತರೇನಾದ್ರೂ ಬ್ರಿಟಿಷರ ಕಾಲದಲ್ಲಿ ಇದ್ದಿದ್ರೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗ್ತಾನೆ ಇರ್ಲಿಲ್ಲ, ಸಿಗ್ತಾನೆ ಇರ್ಲಿಲ್ಲ. ಇಂತಹ ಒಂದು ಮಬ್ಬ ಏನೋ ಅಂಧಭಕ್ತರಿರೋದ್ರಿಂದ, ಸಮರ್ಥಕರಿರೋದ್ರಿಂದ.
ಇದಕ್ಕೋಸ್ಕರವ ನಮ್ಮ ದೇಶ ಸ್ವತಂತ್ರ ಆಗ್ಬೇಕಾಗಿತ್ತ ಅಂತೇಳಿ ಪದೇ ಪದೇ ನಮಗೆ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಜಾಗೃತರಾಗ್ರಿ. ಇದು ನಮ್ಮ ದೇಶ. ಈ ದೇಶದಲ್ಲಿ ನಾವು ಪ್ರಜೆಗಳು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಶ್ನಿಸುವಂತಹ ಹಕ್ಕಿದೆ. ಜನಪ್ರತಿನಿಧಿಗಳು, ರಾಜಕಾರಣಿಗಳು ನಮ್ಮ ಸೇವಕರು, ಅವರು ಮಹಾರಾಜರಲ್ಲ. ಅವರಲ್ಲಿರುವಂತಹ ಪ್ರತಿಯೊಂದು ಪೈಸೆ ಜನರದ್ದು. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಈ ಜನರು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
Salaries are going up, country is developing, growing, so that is your contribution. ಯಾವ್ದ ಮೇಲೆ TAX ಹಾಕಿದ್ರು ಕರಪ್ಷನ್ ನಡೀತಾ ಇಲ್ಲ ಸೆಂಟರ್ ಅಲ್ಲಿ. So it is a good growth. People, instead of making black money, let them give the tax and let the country grow. Middle class ಅವ್ರು ಯಾರು ಅಂತ ಶೋಕಿಗಳು ಮಾಡಲ್ಲ. ಅವ್ರು ಏನಿದ್ರು ಮನೆಯಲ್ಲಿ ಮಾಡ್ಕೊಂಡು ತಿಂತಾರೆ. ಹೈ ಕ್ಲಾಸ್ ಅವರೇ TAX ಪೇ ಮಾಡೋದು, let them pay. Normal people, they prepare in house with cookers, I know that, okay? ಯಾರು ಅಷ್ಟೊಂದು ಅಫೋರ್ಡ್ ಮಾಡೋರೇ ಅಪ್ಪ ಬರೋದು. ಅಫೋರ್ಡ್ ಮಾಡದೇ ಇರೋರು ಮಾಲ್ ಫುಲ್ ಹುಡುಕಿ ನೋಡಿ, ಯಾರು ಬರೋದಿಲ್ಲ. Country is growing. TAX ಹಾಕ್ಲಿ, ಏನ್ ಹಾಕ್ಲಿ, ಹಂಗೆ ಲಕ್ಷಾಂತರ ರೂಪಾಯಿ ದುಡಿತಾ ಇದಾರೆ. Let them pay tax, what's there in that? ಒಳ್ಳೇದು ಅಂದ್ಮೇಲೆ ಕಾಲೆಳಿಯೋರು ಇದ್ದೇ ಇರ್ತಾರೆ. So it is not a big deal. Whatever they do, they are doing in countries ಇದ್ರಲ್ಲಿ ಮಾಡ್ತಿದ್ದಾರೆ ಹೊರತು. Salaries are going up, country is developing, growing, so that is your contribution. ಯಾವ್ದ ಮೇಲೆ TAX ಹಾಕಿದ್ರು ಕರಪ್ಷನ್ ನಡೀತಾ ಇಲ್ಲ ಸೆಂಟರ್ ಅಲ್ಲಿ. So it is a good growth. People, instead of making black money, let them give the tax and let the country grow. Middle class ಅವ್ರು ಯಾರು ಅಂತ ಶೋಕಿಗಳು ಮಾಡಲ್ಲ. ಅವ್ರು ಏನಿದ್ರು ಮನೆಯಲ್ಲಿ ಮಾಡ್ಕೊಂಡು ತಿಂತಾರೆ. ಹೈ ಕ್ಲಾಸ್ ಅವರೇ TAX ಪೇ ಮಾಡೋದು, let them pay. Normal people, they prepare in house with cookers, I know that, okay? ಯಾರು ಅಷ್ಟೊಂದು ಅಫೋರ್ಡ್ ಮಾಡೋರೇ ಅಪ್ಪ ಬರೋದು. ಅಫೋರ್ಡ್ ಮಾಡದೇ ಇರೋರು ಮಾಲ್ ಫುಲ್ ಹುಡುಕಿ ನೋಡಿ, ಯಾರು ಬರೋದಿಲ್ಲ. Country is growing. TAX ಹಾಕ್ಲಿ, ಏನ್ ಹಾಕ್ಲಿ, ಹಂಗೆ ಲಕ್ಷಾಂತರ ರೂಪಾಯಿ ದುಡಿತಾ ಇದಾರೆ. Let them pay tax, what's there in that? ಒಳ್ಳೇದು ಅಂದ್ಮೇಲೆ ಕಾಲೆಳಿಯೋರು ಇದ್ದೇ ಇರ್ತಾರೆ. So it is not a big deal. Whatever they do, they.